ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸುಮಾ.
ಪ್ರಾಣ ತೆಗಿತೀರೇನ್ರಿ? ನಿಮ್ಮನ್ನು ಕರ್ಜ ಮಾಡಕಲ್ಲ ನೋಡ್ರಿ. 56ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಪ್ರಯುಕ್ತ ನಾಗ ವಿಚಾರಿಸೋಕೆ ಮುಖಾಮುಖಿ ಭೇಟಿ ಮಾಡೋ ಜನ.
ಸ್ನೇಹಿತರೆ, ವಿಡಿಯೋ ನೋಡೋರು ಆದಷ್ಟು ಕಂಪ್ಲೀಟಾಗಿ ವಿಡಿಯೋನ ನೋಡಿ. ಏನಪ್ಪ ವಿಷಯ ಅಂದರೆ, ಇವತ್ತಿನ ಲಾಗು ನಮ್ಮ ಮನೆ Shifting ಕೆಲಸ ಸ್ನೇಹಿತರೆ. ನೋಡಿ, ಸೀಟ್ ಮನೆಯಿಂದ ಇವತ್ತು ಹೊಸ ಮನೆಗೆ ಎಲ್ಲ ವಸ್ತುನ ಶಿಫ್ಟ್ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಅದರ ಲಾಗ್ ಇದು. ವಿಡಿಯೋ ನೋಡೋರು ಆದಷ್ಟು ಕಂಪ್ಲೀಟಾಗಿ ನೋಡಿ. ಮತ್ತು ನಿಮ್ಮ ಪ್ರೀತಿ, ಸಹಕಾರ, ಪ್ರೋತ್ಸಾಹ ನಮ್ಮ ಮೇಲೆ, ನಮ್ಮ ಚಾನಲ್ ಮೇಲೆ ಇರಬೇಕು ಸ್ನೇಹಿತರೆ.
ಹಿಂಗೆ.
ಮಂಜು, ಇದು ಲೂಸ್ ಆಗದೆ ಎತ್ತಬೇಕು.
ಲೂಸ್ ಅದ ಅದು.
ಒಬ್ರು ಹೋಗ್ಬೇಕಲ್ಲ ಒಳಗ.
ನಾನೇ
ನಾನೇ ಹೋಗೋಣ. ಟಚ್ ಆಗಂಗೆ ಮಾಡ್ಬೇಕು. ಎರಡು ಕಡೆ ಕರೆಕ್ಟಾಗೈತೆ.
ಅಲ್ಲಿ ಕ್ಯಾಂಪ್.
ಹಾಂ.
ಮೆತ್ತು ಮಂಜು, ಮೆತ್ತು ಮಂಜು.
ಹ್ಞೂ.
ನಾ ಎಷ್ಟು ಎತ್ತವನು ಗೊತ್ತಾಯಿಲ್ಲ, ಎತ್ತು ಕುಣಿಸ್ಬೇಕು.
ಹಾಂ.
ಬಾ ಮಂಜು, ತೆಗೆ.
ಬಾ.
ಎತ್ತು ಬಿಡು, ತಳ್ಳು. ಹಂಗ ತಳ್ಬೋದು ನೋಡಿಲ್ಲಿ ಅದಕ್ಕ ತಳ್ಳಕ್ಕಾಗಲ್ಲ, ಉಜ್ಜಿ ಬಿಡ್ತದ.
ಹಂಗೆ ತಳ್ಳಕತ್ತವನು. ಗೊತ್ತಿಲ್ಲ ಪಾಪ.
ಅತ್ತಾಗ ಎತ್ತಾಗ ಇದು ಹಂಗಲ್ಲಿ ಮಂಜು.
ಎತ್ತಾಗ ಗುರು.
ಇಲ್ಲ, ಸರಿ.
ಹಾಂ, ಬಿಡಿ ಸರ್, ಆಯ್ತು. ಬಟ್ಟೆ ಗಿಟ್ಟ.
ಋಣ ಅಂದ್ರೆ ಅವ್ರು ಹೇಳಿದ್ರೆ ನಾವು ಮಾಡ
ಏಯ್. ಹ್ಞೂ.
ಆಗ್ತಿದೆ ತರ್ಸೋದು ಅಣ್ಣ. ಇವಾಗ ದಿವಾನ್ ಕಟ್ ಒಳಗೆ ಮಾಡಿಸ್ಬಿಡು.
ನಿಧಾನ ನೋಡ್ರಿ.
ಹಾಂ, ಮಡಗು ಮಡಗ್ಬಿಡು. ಹಾಂ, ತಳ್ಕೊ ಹಂಗೆ.
ಹೋಗಲ್ಲ. ನೋಡಿ, ಟಿಪ್ಪ ಮೇಲೆ ಕೊಟ್ಟಿನ ಮಂಜು ರಿಂಚು. ಸೂಪರ್ ಆಗೈತೆ.
ಡೋರ್ ಡೋರ್ ಹೊಟ್ಬಿಡು.
ಡೋರ್ ಕ್ಲೋಸ್ ಮಾಡಮ್ಮ. ಮೆತ್ತಿ ಗೋಡ ಗೋಡ ಟೈಟ್ಸ್ ಮಿಸ್ರಳು ಫುಲ್ಲೇ ಹೋಯ್ತಲ್ಲಮ್ಮ ಡೋರು, ಹೋಗಲ್ಲ ಅಂದೆ.
ಯಾಕ? ಏನು?
ಡೋರ್.
ನೀವು ಇದು ಹಾಕೊಳ್ಳೋದು?
ಇಲ್ಲ, ಮುಟ್ಬಿಡು ಮುಟ್ಬಿಡು, ನೀ ಮುಟ್ಲೇ ಬೇಡ. ಪೈಪು ಪೈಪು ಹಂಗೆ.
ಹ್ಞೂ, ಮಡಗಿ.
ಇನ್ನಿಸ್ ಎಳ್ಕೊಳ್ಳಿ ಎಳ್ಕೊಳ್ಳಿ. ಹಂಗೆ ಎಳ್ಕೊಂಬ ಜೊತೆಗೆ ಎಳ್ಕೊಂಬ ಮಂಜು. ಮೇಕೆತ್ತಿ ಮೇಕೆತ್ತಿ.
ತಡೆಯು.
ಒಬ್ಬೊಬ್ಬರಾಗ ಒಬ್ಬೊಬ್ಬರಾಗ ಬನ್ನಿ. ಬಿಗಿ ಇಟ್ಕಪ್ಪ.
ಹಾಂ, ಏನು?
ಅಚ್ಚೆ ಮಡ್ಗು, ಎಳ್ಕೊಂಬಂದು ಹೇಳ್ತೀರ. ಹಾಂ, ಮಡ್ಗು ಮಂಜು.
ಸ್ಟಾಪ್ ಮಾಡು ಬಾಜು. ಅವೆಲ್ಲ ಮೇಲೆ ಫಿಟ್ಟಿಂಗ್ ಮಾಡ್ಕೊ ಬಾ.
ಹಿಂಗಾಯ್ತು ಸೇರ್ತಿರಲ್ಲ ಮತ್ತೆ ಸೇರ್ಕಂತಕ್ಕಲ್ಲ ಟಕ್ ಅಂತ ಓಪನ್ ಮಾಡಿ ನಾನೇ ಹಾಕಿದೆ.
ಏಯ್, ಕೈಲಿ ಆಫ್ ಮಾಡ್ಬಿಟ್ಟು.
ಏನು?
ಹಿಂಗ ನಾವಿಬ್ರು ಮೇಲಿದ್ದೆ ಹೇಳ್ತಾರೆ, ಹಿಂಗೆ ಎತ್ಕೊಂಡೋಗಮ್ಮ. ಏನು ಗೋಡಿನ ಹಿಂಗೆ
ಗೋಡಿ ಗೋಡಿ.
ನಿಧಾನ.
ಕನ್ನಡಿ ಗೋಡಿ ಬಿಗಿ ಹಿಡ್ಕೊ ಮಂಜು.
ಲೈಟ್ ಆನ್ ಮಾಡ್ಬೇಡ, ಅಗ್ಲ ಮಾಡು.
ಮಂಜು ಇರು, ಹಿಂಗೆ ಕಚ್ಚೈತಿರು ಇರು.
ಅದಕ್ಕೆ ಬಿಡಬೇಡಲ್ಲ.
ಬಾ.
ಲೈಟು ಲೈಟು.
ಹ್ಞೂ, ಮಡ್ಚಿ ಮಡ್ಚಿ.
ಡೋರ್ ದಬಾಕ್. ಹಿಡ್ಕೊ, ಹೋಗು ನಿಂಗೆ. ಬಿಟ್ರೆ ಮಗನೇ.
ನೋಡಿ ರೂಮ್ಗೆ.
ಎಲ್ಲಿ ಬೇಕಲ್ಲಿ ಹೋಯ್ತೀನಿ.
ಬಿಟ್ಬಿಡು, ಬಿಡ್ತೀನಿ ನಾನು.
ಹಾಂ.
ಬಿಟ್ಬಿಡು ನೀನು, ಬಿಟ್ಬಿಡ.
ಎಲ್ಲ ತುಪ್ಪಿಡ್ದೈತೆ ಕೆಳಗೆ.
ಸ್ನೇಹಿತರೆ, ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. Thank you for watching.
ಹಾಂ, ಹಂಗೆ ಕಣ್ ಬಡಿ. ಹಾಂ.
ಮನುಷ್ಯನ ಚೆನ್ನಾಗೈತೆ ಇವೆಲ್ಲ ಮಾಡಿ ಮುಗಿಸ್ತಮ್ಮ.
ರೆಡಿ. ಅವರ ಹೆಸರು ಅವರೇ ಹೇಳ್ಬೇಕಂತ ವಿಡಿಯೋದಲ್ಲಿ ಬಿಡ್ಬೇಕಂತೆ.
ನಿನ್ನ ಹೆಸರು ಅಂತ ಹೇಳು.
ನನ್ನ ಹೆಸ್ರ?
ಮಂಜು ಅಂಚೆ ಅಂತ ಹೇಳು.
ನಾನು ಹೇಳ್ಬೇಕಾ?
ಹ್ಞೂ.
ನೀವೇ ಹೇಳ್ಬಿಡಿ.
ನಮ್ಮ ಕಾರ್ಪೆಂಟರ್ ಹೆಸರು ಮಂಜು hanchya, ನಮ್ಮ ಫ್ರೆಂಡ್. ಓಕೆ, ಬಾಯ್ ಮಾಡು, ಬಾಯ್ ಮಾಡು.
ಯಾರು?